ಕಾಟ್ಲಾ ಮತ್ತು ರೋಹು ಮೀನುಗಳಲ್ಲಿ ಕೃತಕ ಸಂತಾನೋತ್ಪತ್ತಿ ಮಾಡುವ ಪ್ರಕ್ರಿಯೆಯಲ್ಲಿ ಅವುಗಳಿಗೆ ಸಂಶ್ಲೇಷಿತ ಸಂತಾನೋತ್ಪತ್ತಿ ಹಾರ್ಮೋನ್ಗಳನ್ನ ನೀಡಲಾಗುತ್ತದೆ. ಈ ಪ್ರಕ್ರಿಯೆಯ ನಂತರ ಮೀನುಗಳು ಮೊಟ್ಟೆ ಇಡುತ್ತವೆ. ಮೊಟ್ಟೆಗಳನ್ನ ಸಂಗ್ರಹಿಸಿ ಹ್ಯಾಚರಿ ಟ್ಯಾಂಕ್ಗಳಲ್ಲಿ ಇಡಲಾಗುತ್ತೆ. ಸಾಮಾನ್ಯವಾಗಿ ಹದಿನಾರರಿಂದ ಇಪ್ಪತ್ತೆರಡು ಗಂಟೆಗಳ ಒಳಗೆ ಮೊಟ್ಟೆಗಳಿಂದ ಮೀನುಮರಿಗಳು ಹೊರಬರುತ್ತವೆ. ಹ್ಯಾಚ್ ಆದ ನಂತರ ಪ್ರಾರಂಭದ ಐದು ದಿನಗಳವರೆಗೆ ಮೀನುಮರಿಗಳಿಗೆ ಹೊರಗಿನ ಆಹಾರವನ್ನ ನೀಡಲಾಗುವುದಿಲ್ಲ, ಏಕೆಂದರೆ ಅವು ತಮ್ಮ ಶರೀರದಲ್ಲಿರುವ ಯೋಕ್ ಸ್ಯಾಕ್ನಿಂದ ಪೋಷಣೆಯನ್ನ ಪಡೆಯುತ್ತೆ. ಐದು ದಿನಗಳ ನಂತರ ಮೀನುಮರಿಗಳನ್ನ ನರ್ಸರಿ ಕೊಳಗಳಿಗೆ ವರ್ಗಾಯಿಸಲಾಗುತ್ತೆ. ನರ್ಸರಿ ಕೊಳಗಳಲ್ಲಿ ನೋಟೋನೆಕ್ಟಿನ್ ಅಥವಾ ಇತರ ಜಲಕೀಟಗಳು ಇದ್ದರೆ ಅವು ಮೀನುಮರಿಗಳಿಗೆ ಅಪಾಯಕಾರಿಯಾಗಬಹುದು. ಇಂತಹ ಪರಿಸ್ಥಿತಿಯನ್ನ ತಪ್ಪಿಸಲು ಕೊಳಗಳನ್ನ ಮುಂಚಿತವಾಗಿಯೇ ಡೀಸೆಲ್ ಸೋಪ್ ಬಳಸಿ ಕೀಟಗಳನ್ನ ನಿರ್ಮೂಲನೆ ಮಾಡಲಾಗುತ್ತೆ. ನಂತರ ಪ್ರತಿ ಹತ್ತು ಗುಂಟೆಗಳ ವಿಸ್ತೀರ್ಣದ ಕೊಳದಲ್ಲಿ ನೀರು ತುಂಬಲಾಗುತ್ತೆ ಮತ್ತು ಅಗತ್ಯ ಪ್ರಮಾಣದಲ್ಲಿ ಗೊಬ್ಬರವನ್ನ ಹಾಕಲಾಗುತ್ತೆ. ಮೀನು ಮರಿಗಳಿಗೆ ಆಹಾರವಾಗಿ ಪ್ರತಿ ಹತ್ತು ಗುಂಟೆಗೆ ಅರ್ಧ ಕೆಜಿ ಹಿಂಡಿ, ಎರಡು ಕೆಜಿ ತೌಡು ಮತ್ತು ಕಡಲೆಕಾಯಿ ಹಿಂಡಿ ಪೌಡರ್ನ ಮಿಶ್ರಣವನ್ನ ನೀಡಲಾಗುತ್ತೆ. ಕೆಲವೊಂದು ಮೀನುಮರಿಗಳು ಸಹಜವಾಗಿ ಅಕಾಲಿಕವಾಗಿ ಸಾವಿಗೆ ಒಳಗಾಗಬಹುದು. ಅನಂತರ ಸುಮಾರು ಮೂವತ್ತರಿಂದ ನಲವತ್ತು ದಿನಗಳವರೆಗೆ ಈ ಮೀನುಮರಿಗಳನ್ನ ಪೋಷಿಸಿ ಬೆಳೆಸಲಾಗುತ್ತದೆ. ನಂತರ ಅವುಗಳನ್ನ ರೈತರಿಗೆ ನೇರವಾಗಿ ಅಥವಾ ಮೀನುಗಾರರ ಸಹಕಾರ ಸಂಘಗಳಿಗೆ ಮಾರಾಟ ಮಾಡಲಾಗುತ್ತೆ.